ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ನಿಮಗೆ ವೈಟ್ ತಾರಾ ಮಂತ್ರದ ಬಗ್ಗೆ ತಿಳಿಸಿಕೊಡುತ್ತೇನೆ. ವೈಟ್ ತಾರಾ ಮಂತ್ರ ಅಂದರೆ ಬಿಳಿ ತಾರಾ ಮಂತ್ರ, ಶ್ವೇತ ತಾರಾ ಮಂತ್ರ ಅಂತ ಕೂಡ ಕರೀತಾರೆ. ಈ ಮಂತ್ರವು ಟಿಬೆಟಿಯನ್ ಬೌದ್ಧ ಧರ್ಮದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಮಂಗಳಕರ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರವನ್ನು ಪಠಿಸುವವರಿಗೆ ಅದೃಷ್ಟ, ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ತರುತ್ತದೆ. ಬಿಳಿ ತಾರಾ ಮಂತ್ರವು ಬುದ್ಧನಿಂದಲೇ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ. ಬುದ್ಧನು ಈ ಮಂತ್ರವನ್ನು ಬೋಧಿಸತ್ವ ಅವಲೋಕಿತೇಶ್ವರನಿಗೆ ಬೋಧಿಸಿದನೆಂದು ಹೇಳಲಾಗುತ್ತದೆ. ನಂತರ ಅವನು ಅದನ್ನು ತನ್ನ ಶಿಷ್ಯರಿಗೆ ರವಾನಿಸಿದನು. ಇದರ ಪರಿಣಾಮವಾಗಿ ಮಂತ್ರವು ಅನೇಕ ಭಾಷೆಗಳಿಗೆ ಅನುವಾದಿಸಲಾಗಿದೆ ಮತ್ತು ಪ್ರಪಂಚದಾದ್ಯಂತ ಬೌದ್ಧರು ಪಠಿಸಿದ್ದಾರೆ. ಬಿಳಿ ತಾರಾ ಮಂತ್ರವು ಬುದ್ಧರ ಎಲ್ಲ ಗುಣಗಳನ್ನು ಪ್ರತಿನಿಧಿಸುತ್ತದೆ. ಉದಾಹರಣೆಗೆ ಸಹಾನುಭೂತಿ, ಬುದ್ಧಿವಂತಿಕೆ ಮತ್ತು ಶಕ್ತಿಗೆ ಈ ಮಂತ್ರವು ಬಹಳ ಉಪಯೋಗಕಾರಿ. ಬಿಳಿ ತಾರಾ ಮಾತೆಯು ಎಲ್ಲ ಬುದ್ಧರ ತಾಯಿಯಾಗಿರುತ್ತಾಳೆ. ಎಲ್ಲ ಬುದ್ಧರು ಆಕೆಯ ಗರ್ಭದಿಂದ ಜನಿಸಿದರು ಎಂದು ನಂಬಲಾಗಿದೆ. ಶ್ವೇತ ತಾರಾ ಮಂತ್ರವನ್ನು ಪಠಿಸುವವರಿಗೆ ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಅದೃಷ್ಟದ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಬಿಳಿ ತಾರಾ ಮಂತ್ರವು ಬುದ್ಧರ ಎಲ್ಲ ಗುಣಗಳಾದ ಸಹಾನುಭೂತಿ, ಬುದ್ಧಿವಂತಿಕೆ ಮತ್ತು ಶಕ್ತಿಗಳನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ನೀವು ಈ ಮಂತ್ರವನ್ನು ಪಠಿಸಿದರೆ ನೀವು ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಅದೃಷ್ಟದ ಆಶೀರ್ವಾದವನ್ನು ಪಡೆಯುತ್ತೀರಿ. ಶ್ವೇತ ತಾರಾ ಮಂತ್ರವನ್ನು ಪಠನೆ ಮಾಡಿ ಲಾಭ ಪಡೆದುಕೊಂಡ ಅನೇಕ ಜನರ ಕಥೆಗಳಿವೆ. ಉದಾಹರಣೆಗೆ, ಒಬ್ಬ ಮಹಿಳೆಗೆ ಕ್ಯಾನ್ಸರ್ ಇರುವುದು ಪತ್ತೆಯಾಗುತ್ತೆ ಮತ್ತು ಅವಳು ಬದುಕಲು ಕೇವಲ ಆರು ತಿಂಗಳು ಮಾತ್ರ ಎಂದು ಡಾಕ್ಟರ್ ಹೇಳುತ್ತಾರೆ. ಅವಳು ಈ ಮಂತ್ರದ ಬಗ್ಗೆ ತಿಳಿದುಕೊಂಡು, ಅದರ ಶಕ್ತಿಯ ಬಗ್ಗೆ ತಿಳಿದುಕೊಂಡು ಶ್ರದ್ಧೆಯಿಂದ ಮಂತ್ರವನ್ನು ಪಠನೆ ಮಾಡಲು ಶುರು ಮಾಡ್ತಾಳೆ. ಶುರು ಮಾಡಿದ ಕೆಲವೇ ತಿಂಗಳಲ್ಲಿ ಅವಳ ಕ್ಯಾನ್ಸರ್ ಉಪಶಮನವಾಗುತ್ತದೆ. ಈ ಘಟನೆಯಿಂದ ಡಾಕ್ಟರ್ ಕೂಡ ಆಶ್ಚರ್ಯಚಕಿತರಾಗುತ್ತಾರೆ. ಹಾಗೆ ಇನ್ನೊಂದು ಉದಾಹರಣೆ ನೋಡೋದಾದರೆ, ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ನಷ್ಟ ಎದುರಿಸ್ತಿರ್ತಾನೆ. ಅವನು ತನ್ನ ಇಡೀ ಜೀವನವನ್ನು ಹಾಳು ಮಾಡ್ಕೊಂಡಿರ್ತಾನೆ. ಅವನು ಈ ಮಂತ್ರದ ಬಗ್ಗೆ ತಿಳಿದುಕೊಂಡು ಪಠನೆ ಮಾಡಲು ಶುರು ಮಾಡ್ತಾನೆ. ಕೆಲವೇ ತಿಂಗಳಲ್ಲಿ ಅವನು ಲಾಟರಿಯಲ್ಲಿ ಲಾಟರಿಯಲ್ಲಿ ಹಣವನ್ನು ಗೆದ್ದು ರಾತ್ರೋರಾತ್ರಿ ಮಿಲಿಯನಿಯರ್ ಆಗ್ತಾನೆ. ಇಂಥ ತುಂಬ ಉದಾಹರಣೆಗಳು ನಮಗೆ ಸಿಗುತ್ತವೆ. ನಿಮ್ಮ ವೈಯಕ್ತಿಕ ಅಥವಾ ವೃತ್ತಿಪರ ಜೀವನದಲ್ಲಿ ನೀವು ಸವಾಲುಗಳನ್ನು ಎದುರಿಸಿದರೆ ಅಥವಾ ನಿಮ್ಮ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಸುಧಾರಿಸಲು ಬಯಸಿದರೆ ಬಿಳಿ ತಾರಾ ಮಂತ್ರವನ್ನು ಪಠಿಸುವುದು ಪ್ರಯೋಜನಕಾರಿಯಾಗಿದೆ. ನಿಮ್ಮ ಜೀವನದಲ್ಲಿ ಬಿಳಿ ತಾರಾ ಮಾತೆಯು ಆಶೀರ್ವಾದವನ್ನು ಆಹ್ವಾನಿಸುವ ಮೂಲಕ ನೀವು ಮಿತಿಯಿಲ್ಲದ ಅದೃಷ್ಟವನ್ನು ಗಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ಈ ಮಂತ್ರದ ಎಲ್ಲ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದು ಹೇಳ್ತೀನಿ. ಈ ಮಂತ್ರವನ್ನು ಬೆಳಿಗ್ಗೆ ಸಂಜೆ ಪಠಿಸಬೇಕಾಗುತ್ತದೆ. ನೀವು ಈ ಮಂತ್ರವನ್ನು ಪಠಿಸುವುದಕ್ಕೆ ಮುಂಚೆ ಸಂಕಲ್ಪ ಮಾಡಿಕೊಂಡು ಪಠಿಸಬೇಕು. ನಿಮ್ಮ ಸಂಕಲ್ಪ ಪಾಸಿಟಿವ್ ಆಗಿ ಇರಬೇಕು. ಅಂದರೆ ನಿಮಗೆ ಹುಷಾರಿಲ್ಲ ಅಂದರೆ ನಾನು ತುಂಬ ಆರೋಗ್ಯವಾಗಿ ಇದ್ದೇನೆ ಎಂದು ಸಂಕಲ್ಪ ಮಾಡಿಕೊಂಡು ನೀವು ಪಠಿಸಬೇಕಾಗುತ್ತದೆ. ಈ ಮಂತ್ರ ಬಂದು ಹೀಗಿರುತ್ತೆ: ಓಂ ತಾರೆ ತುತ್ತಾರೆ ತುರೆ ಮಮ ಆಯುರ್ ಪುಣ್ಯ ಜ್ಞಾನ ಪುಷ್ಟಿಂ ಕುರು ಸ್ವಾಹ. ಓಂ ತಾರೆ ತುತ್ತಾರೆ ತುರೆ ಮಮ ಆಯುರ್ ಪುಣ್ಯ ಜ್ಞಾನ ಪುಷ್ಟಿಂ ಕುರು ಸ್ವಾಹ.
ಓಂ ತಾರೆ ತುತ್ತಾರೆ ತೂರೆ ಮಮ ಆಯುರ್ಪುಣ್ಯ ಜ್ಞಾನ ಪುಷ್ಟಿಂ ಕುರು ಸ್ವಾಹ. ಇನ್ನು ವೈಟ್ ತಾರಾ ಮಂತ್ರದ ಅರ್ಥ ಹೀಗಿರುತ್ತದೆ. ತಾರೆ ಎಂದರೆ ನಕ್ಷತ್ರ ಎಂದು ಅರ್ಥ, ತೂ ಎಂದರೆ ಪ್ರಾರ್ಥನೆ, ತೂರ ಎಂದರೆ ವಿಶೇಷವಾದದ್ದು, ತ್ವರಿತವಾದದ್ದು ಎಂದು, ಮಮ ಎಂದರೆ ನನ್ನದು ಎಂದು, ಆಯುರ್ ಅಂದರೆ ದೀರ್ಘಾಯುಷ್ಯ ಎಂದು, ಪುಣ್ಯ ಎಂದರೆ ನೈತಿಕವಾಗಿ ಜೀವಿಸುವುದು, ಜ್ಞಾನ ಎಂದರೆ ಬುದ್ಧಿವಂತಿಕೆ, ಪುಷ್ಟಿಂ ಎಂದರೆ ಸಂಪತ್ತು, ಸಮೃದ್ಧಿ, ಕುರು ಎಂದರೆ ಕ್ರಿಯಾಪದ ಆಗಿದ್ದು ಇದು ಮಾಡು ಎಂದು ಅರ್ಥ ಆಗುತ್ತೆ, ಸ್ವಾಹ ಎಂದರೆ ಆಶೀರ್ವಾದ. ನೀವು ಈ ಮಂತ್ರದ ಎಲ್ಲ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.